ಇತ್ತೀಚೆಗೆ ಬಹಳ ಕಾಮನ್ ಆಗ್ಬಿಟ್ಟಿದೆ. ಹಿಂದೆ ನಾನು ಇಷ್ಟೊಂದು ಈ ಪದ ಕೇಳಿರ್ಲಿಲ್ಲ. ಆದ್ರೆ ಕಳೆದ ಒಂದು 12 ವರ್ಷದಿಂದ ಈ ಪದ ಕೇಳ್ತಾ ಇದ್ದೀನಿ. ಥಿಂಕ್ ನೀವೆಲ್ಲರೂ ಕೂಡ ನನ್ನ ಜೊತೆ ಒಪ್ಪಿಗೆ ಇದೆ ಅಂತ. ಯಾವ ಪದ ಹೇಳಿ? ದೇಶದ್ರೋಹಿ. ನಾವು ನಿಮ್ಮ ಸಿದ್ಧಾಂತ ಒಪ್ಪಿಲ್ಲ ಅಂದ್ರೆ ನೀವು ದೇಶದ್ರೋಹಿ. ಸಾರ್ವಜನಿಕರ ಚರ್ಚೆ ಬರ್ತದೆ, ಆ ಪ್ರೈಮ್ ಟೈಮ್ ನಲ್ಲಿ ಡಿಬೇಟ್ ಮಾಡ್ತಾರೆ ಟಿವಿನಲ್ಲಿ. ಇದನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಡ್ರೆಸ್ ಮಾಡಿದ್ರು. December 25, 1949, Doctor Baba Saheb Ambedkar, in his last speech in the Constituent Assembly, he has defined who is an anti-national. ಅವ್ರು ಏನ್ ಹೇಳ್ತಾರೆ? People who sow seeds of jealousy between caste in society, people who don't believe in equality and people who hinder social and economic progress of the country using caste and religion are the real anti national. ಅಂದ್ರೆ ಯಾರು ಜಾತಿ ಜಾತಿಗೆ ಅಸೂಯೆಯ ವಿಷ ಬೀಜವನ್ನ ಬಿತ್ತಾರೆ, ಜಗಳ, ಜಾತಿ ಹೆಸರಲ್ಲಿ ಜಗಳ ಹಚ್ಚಿ ನಮ್ಮ ದೇಶದ ಆರ್ಥಿಕ ಹಾಗೂ ಸಾಮಾಜಿಕ ಪ್ರಗತಿಯನ್ನ ಕುಂಠಿತಗೊಳಿಸ್ತಾರೆ, ಅವರು ನಿಜವಾದ ದೇಶದ್ರೋಹಿಗಳು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದಾರೆ. ತಾವೆಲ್ಲ ಜಾಗೃತರಿರ್ಬೇಕು.